ಸರ್ವಮಾಂಗಲ್ಯಂ ಮಾಂಗಲ್ಯೇ ತೋ ಶಿವ ಸರ್ವಾರ್ಥ ಸಾಧಿಕೆ ಶರಣ್ಯೇ ತೋ ತ್ರಂಬಕ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಕೃಷ್ಣಾಯ ನಮಃ. ಮತ್ತೆ ಶಾಲಿಗ್ರಾಮ ದೇವತಾಯ ನಮಃ, ತುಳಸಿ ದೇವಿಯೇ ನಮಃ. ಶುಭಮಂಗಲ ಸಾವಧಾನ್, ಶುಭಮಂಗಲ ಸಾವಧಾನ್. ಏನನ್ನ ತಪ್ಪಾದ್ರೆ
ಅಕ್ಷತೆ ಹಾಕೋದಲ್ವ, ಮದುವೆ ಆಗ್ತಾ ಇದೆಯಲ್ವಾ, ಅದಕ್ಕೆ ನೈವೇದ್ಯ ತೋರಿಸ್ತಾ ಇದ್ದೀನಿ.
ಕಾಯಿ ಹೊಡೀರಿ. ನಾವು ಅಭಿಷೇಕ ಮಾಡಲ್ಲಲ್ವ ರೀ, ಅದಕ್ಕೆ ಹಾಲು ನೀರು ಅದಕ್ಕೇನೆ ಹಾಕ್ಬೇಕು.
Hi friends, welcome to my YouTube channel. Friends, ಇವತ್ತು ಫಸ್ಟಿಗೆ ನಾವು ಒಂದು ಮೊದಲು ಆರತಿನ ಮಾಡಿದ್ವಿ ತುಳಸಿ ಪೂಜೆಗೆ.
ಹೂವು ಕೊಡ್ತಾ ಇದ್ದಾರೆ, ಬನ್ನಿ ಬನ್ನಿ.
ಆ ತುಳಸಿ ಪೂಜೆಗೆ ಮಾಡುವಾಗ ಅದು ಒಂದು ಶಾಸ್ತ್ರದ ಹಾಡು ಕೂಡ ನಮ್ಮ ಫ್ರೆಂಡು ಹೇಳಿದರು.
ರಶು ಬಾ, ಮದ್ವೆ ಮಾಡ್ತಾ ಇದೀವಿ, ಅವ್ರಿಗೆ ದಾರೆ ಹಾಕು.
ಇದಾದಮೇಲೆ ನಾವು ದಾರಿ ನೀರನ್ನ
ಎಲ್ಲರೂ ಹಾಕಿ.
ಬನ್ನಿ, ಹಾಕ್ ಬನ್ನಿ.
ಹಾಕ್ತಾ ಇದ್ದೀವಿ. ಆರತಿ ಆದಮೇಲೆ ನಾವು ದಾರಿ ನೀರನ್ನ ಹಾಕ್ತಾ ಇದ್ದೀವಿ.
ಹಿಂದೆಂದೆ
ನಾವು ನೈವೇದ್ಯ ಎಲ್ಲ ಏನು ಮಾಡಲ್ಲ. ತುಳಸಿ ಗಿಡಕ್ಕೆ ಮದುವೆ ಮಾಡೋದ್ರಿಂದ ಬೆಟ್ಟದ ನೆಲ್ಲಿಕಾಯಿ ಗಿಡ ಇರುತ್ತಲ್ಲ, ಅದನ್ನು ತೊಗೊಂಡು ಬಂದು ಹಾಕಿ ಹೂವಿಂದ ಅಲಂಕಾರ ಮಾಡಿ ಯಾರಿಗೆ ಏನೇನು ಇಷ್ಟ ಆಗುತ್ತೋ ಆ ರೀತಿಯಾಗಿ ಪೂಜೆ ಮಾಡ್ತಾರೆ. ನಾವು ಬಳೆ ಮತ್ತು ಬ್ಲೌಸ್ ಪೀಸು ಇಟ್ಟಿದ್ದೀವಿ, ನೈವೇದ್ಯ ಇಟ್ಟಿದ್ದೀವಿ, ಹಣ್ಣು ಈ ಥರ. ನಾನು ಅವಲಕ್ಕಿನ ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೀನಿ ಪೂಜೆಗೆ. ಸ್ವೀಟ್ಸು ಬೇರೆ ಬೇರೆ ರೀತಿಯಾಗಿ ಮಾಡ್ಬೋದು. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ನಮ್ಮ ಫ್ರೆಂಡ್ಸ್ ಯಾವ ರೀತಿಯಾಗಿ ಮಾಡಿದರು ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಳಸಿ ಪೂಜೆನ ಹೇಗೆ ಮಾಡೋದು ಅಂತ ಕೂಡ ಕಮೆಂಟ್ ಮಾಡಿ. ನಂತರ ಇವಾಗ ಊದ್ಗಡ್ಡಿಯಿಂದ ಪೂಜೆ ಮಾಡ್ತಾಯಿದ್ದೀವಿ. ನಿಧಾನವಾಗಿ ಒಂದೊಂದೇ ರೀತಿಯಲ್ಲಿ ಫಸ್ಟು ಆರತಿ ಬೆಳಗಿದ್ವಿ, ಆಮೇಲೆ ಊದ್ಗಡ್ಡಿಯಿಂದ ಅಂದರೆ ಅಗರಬತ್ತಿಯಿಂದ ಪೂಜೆ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಪೂಜೆನ ಮಾಡ್ತಾರೆ. ನಾನು ಈ ರೀತಿಯಾಗಿ ಗೊತ್ತಿರೋಷ್ಟು ಪೂಜೆನ ಮಾಡ್ತಾಯಿದ್ದೀನಿ. ಬೇರೆ ಏನಾದರೂ ತಪ್ಪಾಗಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಇದು ನನ್ನ ಮೊದಲನೇ ತುಳಸಿ ಹಬ್ಬ. ಇದಾದಮೇಲೆ ನೋಡಿ, ನಾವು ಅರಿಶಿನ ಕುಂಕುಮನ ಕೊಡ್ತಾಯಿದ್ದೀನಿ.
ಅವ್ರು ಅನ್ಕೋಬೇಕು, ಏನಿ ಅಮ್ಮ ಎಲ್ಲ ತರ
ಸಿಂಪಲ್ಲಾಗಿ ಮಾಡಿದ್ದೀವಿ. ಮೊನ್ನೆ ದೀಪಾವಳಿ ಮಾಡಿದ್ವಲ್ಲ, ಹಾಗಾಗಿ ಈ ಸರಿ ಟೈಮ್ ಕೂಡ ಇರಲಿಲ್ಲ.
ಶಾರ್ಟ್ಸ್ ಹಾಕಿದ್ದೀನಿ, ಮತ್ತೆ ವಿಡಿಯೋಗೆ ಹಾಕಿದ್ದೀನಿ.
ತುಳಸಿ ಇರೋದ್ರಿಂದ ತುಳಸಿ ಮದುವೆ ಮಾಡಲೇಬೇಕು ಅಂತೇಳಿ ನಾವು ಸಿಂಪಲ್ಲಾಗೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ಇನ್ನ ಏನೇನ್ ಬರುತ್ತೆ ಈ ವರ್ಷ ಎಲ್ಲ ಎಲ್ಲ ಹಾಕ್ತಾರೆ. ಬಾ, ನಿಮ್ಮ ಮಮ್ಮಿಗೆ ನಮಸ್ಕಾರ ಮಾಡೋದು.
ಮತ್ತು ಗಾಳಿ ಹಿಂದೆ ಇರೋದ್ರಿಂದ ಅಲ್ಲಿ ಕವರ್ ಮಾಡಿ ಇಟ್ಟಿದ್ವಿ. ಇದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಗಾಳಿ ಬೀಸ್ತಾ ಇರುತ್ತೆ. ನೋಡಿ, ಈ ಥರವಾಗಿ ನಾನು ಅಲಂಕಾರ ಮಾಡಿದ್ದೀನಿ. ಏನೇನು ಇಟ್ಟಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀವಿ. ಅಕ್ಷತೆ, ಅರಿಶಿನ ಕುಂಕುಮ ಬಾಳೆಹಣ್ಣು ನೈವೇದ್ಯಕ್ಕೆ ಅವಲಕ್ಕಿನ ಮಾಡಿದ್ದೆ. ಒಂದು ಬ್ಲೌಸ್ ಪೀಸು ಮತ್ತು ಅಕ್ಕಿ ಬಳೆನ ಇಟ್ಟಿದ್ದೀನಿ. ಹೂವು ಹಾಕಿ ದೀಪ ಹಾಕಿ ಅಲಂಕಾರ ಮಾಡಿದ್ದೀನಿ ಅಷ್ಟೇ. ಸಿಂಪಲಾಗಿ ಪೂಜೆ ಮಾಡ್ತಾ ಇರೋದು. ಒಬ್ಬೊಬ್ರು ಇನ್ನೂ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ ಮತ್ತು ಶಾಸ್ತ್ರವಾಗಿ ಮಾಡ್ತಾರೆ. ನೋಡಿ, ಇವರು ನನ್ನ ಫ್ರೆಂಡು, ಇವರು ಮಹಾರಾಷ್ಟ್ರದವರು. ನೋಡಿ ಏನೇನು ಇಟ್ಟಿದ್ದಾರೆ, ಶಾಸ್ತ್ರವಾಗಿ ಅವರು ಪೂಜೆನ ಮಾಡ್ತಾರೆ. ಅವ್ರದ್ದು ತುಳಸಿ ಕಟ್ಟೆ ನೋಡಿ, ಅಲಂಕಾರ ಎಲ್ಲ ಈಗ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಗೊತ್ತಿರೋರು ಈ ಥರ ತುಳಸಿ ಕಟ್ಟೆ ಇದ್ದರೆ ತುಂಬ ಚೆನ್ನಾಗಿ ಪೂಜೆ ಮಾಡ್ಬೋದಲ್ಲ. ನೋಡಿ, ಅವರು ಶಾಸ್ತ್ರವಾಗಿ ಮದುವೆನ ಮಾಡ್ತಾರೆ. ಮತ್ತು ಅದ್ರದ್ದು ಪೂರ್ತಿ ಸಾಂಗ್ ಇರುತ್ತೆ, ಅದು ಒಂದು 10 ನಿಮಿಷ ಮೇಲೆ ಇರುತ್ತೆ. ಅವರು 10 ನಿಮಿಷ ಅನ್ನೋದಕ್ಕಿಂತ ಅರ್ಧ ಗಂಟೆ ಇರುತ್ತೆ ಅದು ಒಂದು ಸಾಂಗು, ಮದುವೆ ಸಾಂಗು ತುಳಸಿದು. ಅದರದ್ದು ಮಾಡೋವರೆಗೂ ಅವ್ರು ಇದೇ ರೀತಿಯಾಗಿ ಪೂಜೆ ಮಾಡ್ತಾ ಇರ್ತಾರೆ. ಮತ್ತು ಅಲ್ಲಿ ಪಕ್ಕದಲ್ಲಿ ನಮ್ಮ ಫ್ರೆಂಡು, ಅವರು ಹಸ್ಬೆಂಡ್ ಮತ್ತು ಅವ್ರ ಮಗಳು ಅದರದ್ದು ಪೂರ್ತಿ ಹಾಡನ್ನ ಹಾಡ್ತಾಯಿದ್ರು. ನೋಡಿ, ಇಷ್ಟು ನೀಟಾಗಿ ಅವರು ಅಲಂಕಾರ ಮಾಡಿದ್ದಾರೆ, ಪೂಜೆನ ಮಾಡ್ತಾ ಇದ್ದಾರೆ. ನಾನು ಕೂಡ ಅವ್ರ ಪೂಜೆಗೆ ಹೋಗಿದ್ದೆ, ಹಾಗಾಗಿ ಇದ್ರದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅವರು ಹೇಳ್ತಾರೆ, ಆವಾಗ ನಾವು ಅಕ್ಷತೆನ ಹಾಕಬೇಕು ತಾಳಿ ಕಟ್ಟೋದು ಇದು ಬಂದಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ ಫ್ರೆಂಡ್ಸ್. ನೋಡಿ, ನೆಕ್ಸ್ಟು ನಿನ್ನೆ ನಾವು ತುಳಸಿ ಪೂಜೆ ಮಾಡಿದ್ದು, ನಿನ್ನೆ ನೈಟ್ ಮಾಡಿದ್ದು. ಇವತ್ತು ಬೆಳಿಗ್ಗೆ ರಾಯರು, ನಾನು ಗುರುವಾರ ರಾಯರು ಪೂಜೆ ಮಾಡೋದ್ರಿಂದ ಇವಾಗ ಎಲ್ಲ ದೇವ್ರ ಸಾಮಾನುಗಳನ್ನ ತೊಳ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಕಳಸಕ್ಕೆ ಎಲೆನ ತುಂಬಿಸ್ಕೊಳ್ತಾ ಇದ್ದೀನಿ, 5 ಎಲೆನ ಇಟ್ಕೊಳ್ತಾ ಇದ್ದೀನಿ. ಮತ್ತು ತೆಂಗಿನಕಾಯಿ ಕೂಡ ವಾರ ವಾರ ಚೇಂಜ್ ಮಾಡಲ್ಲ ನಾನು, ಯಾವಾಗಲಾದರೂ ಒಮ್ಮೆ ಚೇಂಜ್ ಮಾಡ್ತೀನಿ. ಇವಾಗೆಲ್ಲ ದೇವ್ರ ಸಾಮಾನು ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಇದು ಚಿಕ್ಕದು ರಾಯರ ಫೋಟೋ, ಇನ್ನೊಂದು ದೊಡ್ಡ ರಾಯರ ಫೋಟೋ ಇದೆ, ಅದನ್ನು ತೋರಿಸ್ತೀನಿ. ನಾನು ಪ್ರತಿ ಗುರುವಾರ ಗಂಧನ ತೇದು ಇಟ್ಕೊಂಡು ನಾನು ಹಚ್ತೀನಿ ಎಲ್ಲ ಫೋಟೋಗಳಿಗೂ. ರೆಡಿಮೇಡ್ ಏನೂ ಹಚ್ಚಲ್ಲ. ಕೆಲವು ಟೈಮಲ್ಲಿ ಟೈಮ್ ಇಲ್ಲ ಅಂದಾಗ ಮಾತ್ರ ನಾನು ರೆಡಿಮೇಡ್ ಗಂಧ ಇರುತ್ತಲ್ಲ ಅದನ್ನ ಇಡ್ತೀನಿ. ಆದರೆ ಪ್ರತಿ ವಾರ ಕೂಡ ನಾನು ಇದೇ ರೀತಿಯಾಗಿ ಗಂಧನ ರೆಡಿ ಮಾಡ್ಕೊಳ್ತೀನಿ. ಎಲ್ಲ ಫೋಟೋಗಳಿಗೂ ಆಗುವಷ್ಟು ಗಂಧನ ನಾನು ರೆಡಿ ಮಾಡ್ಕೊಳ್ತೀನಿ. ಒಂದು ದಿವಸ ನಾನು ಗುರುವಾರ ಗಂಧನೇ ಹಚ್ತೀನಿ ಎಲ್ಲ ಫೋಟೋಗಳಿಗೂ. ಬೇರೆ ದಿವಸ ಅರಿಶಿನ ಕುಂಕುಮ ಹಚ್ಕೊಳ್ತೀನಿ. ನೈವೇದ್ಯಕ್ಕೆ ಬಾಳೆಹಣ್ಣು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ನೋಡಿ, ಇದು ಕಾಮಧೇನು ಅದರದ್ದು ಇತ್ತು, ಅದನ್ನೆಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಗಂಧ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಲಂಕಾರ ಮಾಡೋಣ ಬನ್ನಿ. ಇದು ಇನ್ನೊಂದು ದೊಡ್ಡದು ರಾಯರ ಫೋಟೋ. ಇದು ನಾನು ಹೊರಗಡೆ ಹಾಲಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಬಂದ ತಕ್ಷಣ ಎಲ್ಲರೂ ರಾಯರ ಫೋಟೋನ ನೋಡ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ರಾಯರೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೋತೀನಿ. ನಾನು ಸುಮಾರು ವರ್ಷದಿಂದ ರಾಯರನ್ನ ಪೂಜಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಗುರುವಾರ ಒಂದೊಂದು ರೀತಿಯಾಗಿ ಒಬ್ಬೊಬ್ಬರು ಪೂಜೆ ಮಾಡ್ತಾರೆ. ನಾನು ಬೆಳಗ್ಗೆ ನಾಷ್ಟ ಏನು ಮಾಡಲ್ಲ. ಫಸ್ಟು ಎಲ್ಲ ಸ್ವಚ್ಛತೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಆಮೇಲೆ ರಾಯರ ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡ್ತೀನಿ. ಅವಾಗವಾಗ ಒಂದು ಸರಿ ಇಲ್ಲಿ ಮಠಕ್ಕೆ ಹೋಗಿ ಬರ್ತೀನಿ. ಟೈಮ್ ಇರಲ್ಲ, ಯಾಕಂದರೆ ಮನೇಲೇ ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ಸ್ಟಿಚಿಂಗ್ ಬ್ಯಾಲೆನ್ಸ್ ಇದ್ಬಿಡುತ್ತೆ. ಮಠಕ್ಕೆ ಹೋದರೆ ಬೇಗ ಬರಲಿಕ್ಕಾಗಲ್ಲ, ಸಮಾಧಾನವೂ ಆಗಲ್ಲ. ಹಾಗಾಗಿ ಯಾವಾಗ ಫ್ರೀ ಅನಿಸುತ್ತೆ, ಕೆಲಸ ಎಲ್ಲ ಕಡಿಮೆ ಇದೆ ಅನಿಸುತ್ತೆ, ಆವಾಗ ನಾನು ಮಠಕ್ಕೆ ಹೋಗಿ ರಾಯರಿಗೆ ಒಂದು ಪೂಜೆನ ಸಲ್ಲಿಸ್ಬಿಟ್ಟು ಬರ್ತೀನಿ. ಇವತ್ತು ನಿನ್ನೆ ನಾನು ಮಲ್ಲಿಗೆ ಹೂವನ್ನ ಹಾಕಿದ್ದೆ, ತುಳಸಿ ಪೂಜೆ ಇತ್ತಲ್ಲ ಅದಕ್ಕೆ. ಇವತ್ತು ನಾನು ತುಳಸಿ ಮತ್ತು ಸಾವಂತಿಗೆನ ಹಾಕ್ತಾಯಿದ್ದೀನಿ. ನಿನ್ನೆ ನಮ್ಮ ಮಲ್ಲಿಗೆ ಹೂವಂದಲೇ ಅಲಂಕಾರ ಮಾಡಿದ್ದೆ, ಅದಕ್ಕೋಸ್ಕರ ಇವತ್ತು ಬೇರೆ ಹೂವನ್ನ ಇಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಸಿಂಪಲ್ಲಾಗೆ. ಆದರೆ ಇದು ಫೋಟೋ ಭಾರ ತಡೆಯಲ್ಲ, ಕೆಳಗಡೆ ನಾವು ಹಂಗೆ ಗೋಡೆಗೆ ಹಾಕಿರೋದ್ರಿಂದ ಅದಕ್ಕೆ ನಾನು ಜಾಸ್ತಿ ಏನು ಹಾಕಲ್ಲ, ಸಿಂಪಲ್ಲಾಗೆ ಹೂವನ್ನ ಹಾಕ್ತೀನಿ ಪ್ರತಿ ವಾರ. ಅದು ವೆಯ್ಟ್ ಜಾಸ್ತಿ ಆದರೆ ಬಿದ್ದೋಗ್ಬಿಡುತ್ತೆ ಅನ್ನೋ ಥರ ಭಯ ಆಗುತ್ತೆ. ಅದಕ್ಕೆ ಗ್ರಿಪ್ ಏನು ಕೊಟ್ಟಿಲ್ಲ ನಾವು, ನೀವು ನೋಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ. ಮಲ್ಲಿಗೆ ಹೂವು ಅಂದರೆ ಸ್ವಲ್ಪ ವೆಯ್ಟ್ಲೆಸ್ ಇರುತ್ತೆ, ತುಳಸಿ ಎಲ್ಲ ಸ್ವಲ್ಪ ಭಾರ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಈ ಥರ ಇದಕ್ಕೇನು ಸ್ಟ್ಯಾಂಡ್ ಎಲ್ಲ ಏನಿಲ್ಲ. ರಾಯರಿಗೆ ಫಸ್ಟು ಗಂಧ ಹಚ್ಚಿ ಹೂವಿನ ಅಲಂಕಾರನ ಮಾಡಿದ್ದೀನಿ ಸಿಂಪಲ್ಲಾಗಿ. ಈ ವಿಡಿಯೋ ಈಗ ರಾಯರು ಹೇಗೆ ಕಾಣಿಸ್ತಿದ್ದಾರೆ ಅಂತ ನನಗೆ ಕಮೆಂಟ್ ಮಾಡಿ ತೋರಿಸಿ, ತಿಳಿಸಿ. ಮತ್ತು ಏನಾದರೂ ನನ್ನ ಪೂಜೆಯಲ್ಲಿ ಏನಾದರೂ ತಪ್ಪಿದ್ರೂ ಕೂಡ ನೀವು ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ತಿದ್ಕೊಂಡು ಮುಂದೆ ಹೋಗ್ತೀನಿ. ನೋಡಿ ಈ ಥರ ನಮ್ಮದು ಚಿಕ್ಕದು ಗೋಡೆಯಲ್ಲೇ ಇರುವಂಥ ದೇವ್ರ ಮನೆ. ಅಲ್ಲಿ ಎಲ್ಲ ಮನೆ ದೇವ್ರುಗಳ ಜೊತೆ ಚಿಕ್ಕ ರಾಘವೇಂದ್ರ ಕೂಡ ಇದ್ದಾರೆ. ಫಸ್ಟಿಂದ ರಾಘವೇಂದ್ರ ಸ್ವಾಮಿಗಳು ಚಿಕ್ಕದಾಗೇ ಇದ್ದರು. ಆಮೇಲೆ ಇತ್ತೀಚೆಗೆ ನನಗೆ ದೊಡ್ಡದು ಬೇಕಂತೇಳಿ ನಾನು ದೊಡ್ಡ ರಾಯರದ್ದು ಫೋಟೋನ ಹಾಕ್ಕೊಂಡಿದ್ದೀನಿ. ವಿಗ್ರಹ ಅಂತೂ ಏನಿಲ್ಲ, ವಿಗ್ರಹ ಎಲ್ಲ ತೊಗೊಂಡ್ರೆ ನಾವು ಅಭಿಷೇಕ ಎಲ್ಲ ಮಾಡಬೇಕು. ಇಲ್ಲಿ ನಾನು ಚೇರ್ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ಅಭಿಷೇಕ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅಲ್ಲಿ ಪುಟ್ಟದಾಗೆ ನಾವು ಪೂಜೆನ ಮಾಡ್ತೀವಿ. ನೈವೇದ್ಯಕ್ಕೆಲ್ಲ ಇಡ್ತಾಯಿದ್ದೀನಿ. ಅಲಂಕಾರಕ್ಕೆ ಅರಿಶಿನ ಕುಂಕುಮ ಎಲೆ ಹಂಗೆ ಇಡಬಾರ್ದಲ್ವ, ಅದಕ್ಕೋಸ್ಕರ ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ದೇವ್ರುಗಳು ಇದ್ದಾವೆ, ಲಕ್ಷ್ಮೀ ಗಣೇಶ ಲಿಂಗ ಎಲ್ಲ ಇದೆ, ಅವಕ್ಕೆಲ್ಲ ಅರಿಶಿನ ಕುಂಕುಮನ ಹಚ್ಕೊಳ್ತಾ ಇದ್ದೀನಿ. ಮೇಯ್ನ್ ದೇವ್ರುಗಳಿಗೆಲ್ಲ ನಾನು ಆವಾಗಲೇ ಗಂಧ ಹಚ್ಕೊಂಡಿದ್ದೆ. ಇವಾಗ ಕಳ್ಸಕ್ಕೆ ಅರಿಶಿನ ಕುಂಕುಮ ಹಚ್ಬೇಕಲ್ಲ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ನಿನ್ನೆ ಕೂಡ ಹೂವಿನ ಅಲಂಕಾರ ಮಾಡಿದ್ದರಿಂದ ಇವತ್ತು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಶುಕ್ರವಾರ ಇದೆಯಲ್ಲ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತಾಯಿದ್ದೀನಿ ಪೂಜೆನ. ನೋಡಿ, ರಾಯರ ಪೂಜೆನ ನಾವು ಈ ರೀತಿಯಾಗಿ ಮಾಡ್ತೀವಿ. ನೋಡಿ, ನೈವೇದ್ಯಕ್ಕೆಲ್ಲ ಸಿಂಪಲ್ಲಾಗಿ ಇಟ್ಕೊಂಡು ಈ ಥರ ಪುಟ್ಟು ರಾಯರು ಇವರು. ಇವರು ತುಂಬ ವರ್ಷದಿಂದ ನನ್ನ ಜೊತೆ ಇದ್ದಾರೆ ರಾಯರು. ರಾಯರು ನಂಬಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಪೂಜೆನ ಮಾಡ್ತಾಯಿದ್ದೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ, ಮಂತ್ರಾಲಯವೋ ಪುಣ್ಯಾಲಯವೋ ಜಗಕ್ಕೆ ಶರಣು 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 ಗುರು ರಾಘವೇಂದ್ರ ಶರಣು. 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 ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಮ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕಲಿಯುಗ ದೈವ ನಂಬಿರೋ, ಕೋರಿದ ವರವ ನೀಡುವ ಮಂತ್ರಾಲಯವೋ ಪುಣ್ಯಾಲಯವೋ ಜಗಕ್ಕೆ ಶರಣು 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 ಗುರು ರಾಘವೇಂದ್ರ ಶರಣು. ಶರಣು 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 ಗುರು ರಾಘವೇಂದ್ರ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಇವಾಗ ನೋಡಿ, ಪೂರ್ತಿ ದೀಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಆಗಿದೆ. ಲಾಸ್ಟಲ್ಲಿ ನಿಮಗೆ ಇದ್ರದ್ದು ಒಂದು ನೋಟವನ್ನು ತೋರಿಸ್ತಾ ಇದ್ದೀನಿ. ಈ ಥರ ಮನೆ ದೇವ್ರದ್ದು, ನಮ್ಮದು ಚಿಕ್ಕ ದೇವ್ರ ಮನೆ ಆಗಿರೋದ್ರಿಂದ ಈ ಥರ ಸಿಂಪಲಾಗಿ ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ರಾಯರು ಇವಾಗ ಹೊರಗಡೆ ಇರುವಂಥ, ಅಂದರೆ ಹಾಲಲ್ಲಿ ದೊಡ್ಡದು ರಾಯರು ಇದೆಯಲ್ಲ, ಆ ಫೋಟೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.